ಅತ್ಯಾಚಾರ ಕೇಸ್ನಲ್ಲಿ ಬಂಧನಕ್ಕೆ ಒಳಗಾಗಿದ್ದ ದೇವರಾಜೇಗೌಡ ಪೊಲೀಸ್ ಕಸ್ಟಡಿಗೆ. ಹಾಸನ ಜಿಲ್ಲಾ ಕಾರಾಗೃಹದಿಂದ ದೇವರಾಜೇಗೌಡ ಕರೆದೊಯ್ದ ಪೊಲೀಸರು. ಹೊಳೆನರಸೀಪುರ ಡಿವೈಎಸ್ಪಿ ಅಶೋಕ್ ನೇತೃತ್ವದಲ್ಲಿ ಕರೆದೊಯ್ದ ಪೊಲೀಸರು. ಇಂದಿನಿಂದ ಮೇ 16ರವರೆಗೆ ಪೊಲೀಸ್ ಕಸ್ಟಡಿಯಲ್ಲಿರಲಿರೋ ದೇವರಾಜೇಗೌಡ. ಮೇ 11ರಂದು ಬಂಧನಕ್ಕೆ ಒಳಗಾಗಿದ್ದ ದೇವರಾಜೇಗೌಡ. ಹೊಳೆನರಸೀಪುರ ನಗರ ಠಾಣೆಯಲ್ಲಿ ದಾಖಲಾಗಿದ್ದ ಅತ್ಯಾಚಾರ ಆರೋಪದ ಕೇಸ್ ಪ್ರಕರಣದ ಹೆಚ್ಚಿನ ವಿಚಾರಣೆಗಾಗಿ ಪೊಲೀಸ್ ಕಸ್ಟಡಿಗೆ ಕರೆದೊಯ್ದ ಪೊಲೀಸರು.
ಅಲಿಗೇಷನ್ ಸಂಬಂಧಪಟ್ಟಂಗೆ ಏನ್ ಹೇಳ್ತೀರ ಅಂತ ಹೇಳಿ.
ಗುರು.
Sir, warrant, warrant. Sir, warrant ಅವ್ರು ಕೊಡಿ.
ನನ್ನ ಶಾಪ ಆ ರಾಯಚೂರು ಬಂದ ತಕ್ಷಣ ನನ್ನ ಫೋನ್ ಬರೋದು ಪದೇ ಪದೇ ಪದೇ.